ಎಸ್, ನಾಲ್ಕನೇ ತಾರೀಕು ಭೀಮನ ಆಗಮನಕ್ಕಾಗಿ ಕಂಪ್ಲೀಟ್ ಜನತೆ ಕಾಯ್ತಾ ಇದ್ದಾರೆ. ವೀರನ ಹೊಸಳ್ಳಿ Gajapayana ನಡೆಯುವಂತ ಜಾಗ ಒಂದು ಗೇಟ್ ಇದೆ. ಆ ಗೇಟ್ ನಲ್ಲಿ ಒಂದು Gajapayana ಕಾರ್ಯಕ್ರಮವು ಕೂಡ ಅದ್ದೂರಿಯಾಗಿ ನಡೆಯುತ್ತೆ. ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು ಬಂದು ಗಜಪಯಣಕ್ಕೆ ಚಾಲನೆಯನ್ನ ಕೊಟ್ಟು ನಂತರದಲ್ಲಿ ಎಲ್ಲ ಆನೆಗಳು ಮೈಸೂರಿಗೆ ಆಗಮಿಸುವಂತದ್ದು. ಪ್ರತಿ ವರ್ಷದಾಗಿ ಈ ವರ್ಷವೂ ಕೂಡ ಅಷ್ಟೇನೆ. ಎರಡ್ ಸಾವಿರದ ಇಪ್ಪತ್ತೈದರ Gajapayana ತುಂಬಾನೇ ಅದ್ದೂರಿಯಾಗಿ ನಡೆಯಲಿದೆ. ಮೊದಲ ಬ್ಯಾಚ್ ನಲ್ಲಿಯೇ Abhimanyu ಜೊತೆಗಿನ ಮತ್ತಿಗೋಡಿಂದ ಭೀಮನ ಕೂಡ ಬರಲಿದ್ದಾನೆ. ಈಗಾಗಲೇ ಕಂಪ್ಲೀಟ್ ಆಗಿ ತಯಾರಿ ರೆಡಿ ಆಗಾಗಿದೆ. ಭೀಮ ಭೀಮನಿಗೂ ಕೂಡ ಗೊತ್ತಾಗಿದೆ Dasara ದಲ್ಲಿ ಭಾಗಿಯಾಗ್ಬೇಕು, ಹೊರಡಬೇಕು ಅಂತ ಕಂಪ್ಲೀಟ್ ರೆಡಿ ಆಗಿದ್ದಾರೆ ಭೀಮಾ ಟೀಮ್ ಮೆಂಬರ್ಸ್, ಮಾವುತ ಕಾವಡಿ ಸಿಬ್ಬಂದಿ ವರ್ಗದವರು. ಭೀಮನ ಜೊತೆನೆ ಸುಮಾರೊಂದು ಮೂರರಿಂದ ನಾಲ್ಕು ಜನ ಕೂಡ ಬರ್ತಾರೆ. ಭೀಮನ ಕಡೆಯ ಹುಡುಗರು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇಷ್ಟು ದಿವಸ ಬೇರೆ ಬೇರೆ ಕೆಲಸಗಳಲ್ಲಿ, ಕಾರ್ಯಾಚರಣೆಗಳಲ್ಲಿ ಅಂತ ಬ್ಯುಸಿ ಆಗ್ಬಿಟ್ಟಿದ್ದ. ಇನ್ನ ಸುಮಾರೊಂದು ಎರಡು ಎರಡೂವರೆ ತಿಂಗಳು ಕಂಪ್ಲೀಟ್ ಆಗಿ Dasara ಗೆ ಭೀಮಾ ತಯಾರಿ ತಾಲೀಮನ್ನು ಕೂಡ ಪಡ್ಕೊಳ್ತಾನೆ. ಮತ್ತಿಗೋಡು ಕ್ಯಾಂಪಿಂದ ಭೀಮಾ ಬರ್ತಾ ಇದ್ದಾನೆ ಅಂದ್ರೆ ಬಹಳಷ್ಟು ಜನ ಕೂಡ ವೆಯ್ಟ್ ಮಾಡ್ತಾರೆ. ಮೈಸೂರಿಗೆ ಆಗಮನ ಕೂಡ ನಾಲ್ಕನೇ ತಾರೀಕೆ ಸಂಜೆ ಆಗುತ್ತೆ. ಅರಣ್ಯ ಭವನದಲ್ಲಿ ಎರಡು ದಿವಸ ಇದ್ದು ನಂತರ ಪ್ಯಾಲೇಸ್ಗೆ ಗ್ರ್ಯಾಂಡ್ ಎಂಟ್ರಿ ಕೂಡ ಸಿಗಲಿದೆ ಪೂಜೆಯ ಬಳಿಕ. ನೀವು ಕೂಡ ಭೀಮನನ್ನ ನೋಡ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಕರ್ನಾಟಕ ಭೀಮಾ, ಕರ್ನಾಟಕ ಕ್ರಶ್ ಆಗಿರುವಂತಹ ಭೀಮಾ, ಇಪ್ಪತ್ತೈದು ವರ್ಷ ಬಹಳಷ್ಟು ನಿರೀಕ್ಷೆ ಹುಟ್ಟುಹಾಕಿರುವಂತ ಆನೆ, ಕ್ರೇಜ್ ಇರುವಂತ ಆನೆ ಭೀಮಾ.